ನಮಸ್ತೆ ಫ್ರೆಂಡ್ಸ್, Spardha Kranthi YouTube ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು KPSC, KEA ಮತ್ತು KSPಗಳು ನಡೆಸುವ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತಿ ಮುಖ್ಯವಾದ ಪ್ರಶ್ನೋತ್ತರಗಳನ್ನು ಡಿಸ್ಕಸ್ ಮಾಡೋಣ. ಈಗ ನಾನು ಡಿಸ್ಕಸ್ ಮಾಡ್ತಾ ಇರೋದು KEA ಪ್ರಶ್ನೆ ಪತ್ರಿಕೆ. ಇದು ಮುಂದೆ ಬರುವ police sub inspector, police constable ಹಾಗೂ ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅತಿ ಮುಖ್ಯವಾಗಿದೆ. ಮೊದಲನೇ ಪ್ರಶ್ನೆ, ಯಾವ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಯವರಿಗೆ ಪಂಚಾಯಿತಿ ಸೀಟ್ನಲ್ಲಿ ಮೀಸಲಾತಿ ಅನ್ವಯಿಸುವುದಿಲ್ಲ? ಅರುಣಾಚಲ ಪ್ರದೇಶ ರಾಜ್ಯದವರಿಗೆ. ಎರಡನೇ ಪ್ರಶ್ನೆ, ಸ್ಟ್ಯಾಚ್ಯೂ ಆಫ್ ಸೋಷಿಯಲ್ ಜಸ್ಟಿಸ್ ಎಂದು ಬಣ್ಣಿಸಲ್ಪಡುವ ಡಾಕ್ಟರ್ BR Ambedkar ಅವರ ವಿಶ್ವದ ಅತ್ಯಂತ ಎತ್ತರದ ಪ್ರತಿಮೆ ಎಲ್ಲಿದೆ? ಆಂಧ್ರ ಪ್ರದೇಶದಲ್ಲಿದೆ. ಮೂರನೇ ಪ್ರಶ್ನೆ, ಸಂಸತ್ತಿನ ಅಧಿವೇಶನಕ್ಕೆ ಸಂಬಂಧಿಸಿದಂತೆ ಕೆಳಗಿನವುಗಳಲ್ಲಿ ಯಾವುದು ಅಥವಾ ಯಾವುವು ಸರಿ? ಎ. ಸಂಸತ್ತಿನ ಎರಡು ಅಧಿವೇಶನಗಳ ನಡುವಿನ ಗರಿಷ್ಠ ಅಂತರವು 6 ತಿಂಗಳುಗಳಿಗಿಂತ ಹೆಚ್ಚಿಗೆ ಇರಬಾರದು. ಬಿ. ಅಡ್ಜರ್ಮೆಂಟ್ ಸೈನ್ ಡೈ ಎಂದರೆ ಅನಿರ್ದಿಷ್ಟ ಅವಧಿಗೆ ಸಂಸತ್ತಿನ ಅಧಿವೇಶನವನ್ನು ಸ್ಥಗಿತಗೊಳಿಸುವುದು. ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಬಿ ಎರಡೂ ಸರಿ. ಅಂದರೆ ಸಂಸತ್ತಿನ ಎರಡು ಅಧಿವೇಶನಗಳ ನಡುವಿನ ಗರಿಷ್ಠ ಅಂತರ 6 ತಿಂಗಳಿಗಿಂತ ಹೆಚ್ಚಿಗೆ ಇರಬಾರದು, ಸರಿ. ಅಡ್ಜರ್ಮೆಂಟ್ ಸೈನ್ ಡೈ ಎಂದರೆ ಅನಿರ್ದಿಷ್ಟ ಅವಧಿಗೆ ಸಂಸತ್ತಿನ ಅಧಿವೇಶನವನ್ನು ಸ್ಥಗಿತಗೊಳಿಸುವುದು ಎಂದರ್ಥ, ಇದು ಕೂಡ ಸರಿ. ನೆಕ್ಸ್ಟ್, ಕೆಳಗಿನ ಭಾರತದ ಪ್ರಧಾನಮಂತ್ರಿಗಳಲ್ಲಿ ಯಾರು ಅವಿಶ್ವಾಸ ಮತದಿಂದ ಸೋಲಿಸಲ್ಪಟ್ಟರು? ಸರಿಯಾದ ಉತ್ತರ ಎ, ಬಿ, ಸಿ, ಡಿ ಎಲ್ಲರೂ. ಅಂದರೆ HD Deve Gowda, Morarji Desai, VP Singh, Atal Bihari Vajpayee ಈ 4 ಜನ ಪ್ರಧಾನಮಂತ್ರಿಗಳು ಅವಿಶ್ವಾಸ ಮತದಿಂದ ಸೋಲಿಸಲ್ಪಟ್ಟರು. ಆದರೆ ಪ್ರಶ್ನೆ ಈ ರೀತಿ ಕೇಳ್ತಾರೆ, ಕೆಳಗಿನ ಭಾರತದ ಪ್ರಧಾನಮಂತ್ರಿಗಳಲ್ಲಿ ಯಾರು ಕೇವಲ ಒಂದು ಮತದಿಂದ ಅವಿಶ್ವಾಸ ಮತದಿಂದ ಸೋಲಿಸಲ್ಪಟ್ಟರು ಅಂತ ಕೇಳಿದರೆ ಅದಕ್ಕೆ ಸರಿಯಾದ ಉತ್ತರ ಅಟಲ್ ಬಿಹಾರಿ ವಾಜಪೇಯಿ. ನೆಕ್ಸ್ಟ್ ಪ್ರಶ್ನೆ, ಕೆಳಗಿನವುಗಳಲ್ಲಿ ಸರಿಯಾದ ಹೊಂದಾಣಿಕೆ ಯಾವುದು?
ಸರಿಯಾದ ಉತ್ತರ ಎ, ಬಿ, ಸಿ ಎಲ್ಲವೂ ಸರಿ. ಅಂದರೆ ಭಾರತ ಮತ್ತು ಚೀನಾದ ಗಡಿರೇಖೆಯನ್ನು ಮ್ಯಾಕ್ ಮೋಹನ್ ಅಂತ ಕರಿತೀವಿ, ಸರಿಯಾಗಿದೆ. ಭಾರತ ಮತ್ತು ಅಫ್ಘಾನಿಸ್ತಾನದ ಗಡಿರೇಖೆಯನ್ನು ಡ್ಯೂರಾಂಡ್ ಲೈನ್ ಅಂತ ಕರಿತೀವಿ, ಇದು ಕೂಡ ಸರಿ. ಭಾರತ ಮತ್ತು ಪಾಕಿಸ್ತಾನದ ನಡುವಿನ ಅಂತಾರಾಷ್ಟ್ರೀಯ ಗಡಿರೇಖೆಯನ್ನು ರಾಡ್ಕ್ಲಿಫ್ ರೇಖೆ ಅಂತ ಕರಿತೀವಿ, ಇದು ಕೂಡ ಸರಿ. ನೆಕ್ಸ್ಟ್, ದೇವರಾಜ ಅರಸ್ ವಸತಿ ಯೋಜನೆ ಈ ಕೆಳಗಿನ ವರ್ಗದವರಿಗೆ ಇದೆ. ಸರಿಯಾದ ಉತ್ತರ ಎ, ಬಿ, ಸಿ ಮತ್ತು ಡಿ ಎಲ್ಲರಿಗೂ. ಅಂದರೆ ದೇವರಾಜ ಅರಸ್ ವಸತಿ ಯೋಜನೆ ಇದು HIV ಸೋಂಕಿತರು, ದೇವದಾಸಿಯರು, ವಿಕಲಚೇತನರು, ಲೈಂಗಿಕ ಕಾರ್ಯಕರ್ತೆಯರು, ಸಫಾಯಿ ಕರ್ಮಚಾರಿಗಳು, ಮಂಗಳಮುಖಿಯರು, ಕುಷ್ಠರೋಗದಿಂದ ಗುಣಮುಖರಾದವರು, ಜೀತದಿಂದ ಮುಕ್ತರಾದವರು, ಇವರೆಲ್ಲರಿಗೂ ಕೂಡ ಈ ದೇವರಾಜ್ ಅರಸ್ ವಸತಿ ಯೋಜನೆ ಅನ್ವಯಿಸುತ್ತದೆ. ನೆಕ್ಸ್ಟ್, ಗ್ರಾಮೀಣ ಪ್ರದೇಶದಲ್ಲಿ ಮನೆ ಹೊಂದಿರುವ ಕುಟುಂಬದ ನಿವಾಸಿಗಳಿಗೆ ಮಾಲೀಕತ್ವದ ದಾಖಲೆ ನೀಡುವ ಉದ್ದೇಶದಿಂದ ಆರಂಭಿಸಲಾಗಿರುವ ಕೇಂದ್ರ ವಲಯ ಯೋಜನೆಯ ಹೆಸರೇನು? ಸರಿಯಾದ ಉತ್ತರ ಸ್ವಾಮಿತ್ವ. ಸ್ವಾಮಿತ್ವ ಯೋಜನೆ ಏನು? ಗ್ರಾಮೀಣ ಪ್ರದೇಶದಲ್ಲಿ ಮನೆ ಹೊಂದಿರುವ ಕುಟುಂಬದ ನಿವಾಸಿಗಳಿಗೆ ಮಾಲೀಕತ್ವದ ದಾಖಲೆ ನೀಡುವ ಉದ್ದೇಶದಿಂದ ಆರಂಭಿಸಲಾಗಿರುವ ಒಂದು ಕೇಂದ್ರ ವಲಯ ಯೋಜನೆ ಸ್ವಾಮಿತ್ವ. ನೆಕ್ಸ್ಟ್, ಕರ್ನಾಟಕ ರಾಜ್ಯ ಮಸಾಲೆ ಅಭಿವೃದ್ಧಿ ಮಂಡಳಿ ಇದರ ಕೇಂದ್ರ ಕಚೇರಿ ಎಲ್ಲಿದೆ? ಸರಿಯಾದ ಉತ್ತರ ಹುಬ್ಬಳ್ಳಿಯಲ್ಲಿದೆ. ನೆಕ್ಸ್ಟ್, ಭೂಮಿಯ ಭೂಮಧ್ಯ ರೇಖೆಯಲ್ಲಿ ಒಬ್ಬ ಹುಡುಗ 40 kg ತೂಕ ಇರುತ್ತಾನೆ. ಅವನು ಉತ್ತರ ಧ್ರುವದ ಕಡೆಗೆ ಚಲಿಸಲು ಆರಂಭಿಸಿದರೆ ಆತನ ತೂಕ ಏನಾಗುತ್ತದೆ? ಸರಿಯಾದ ಉತ್ತರ ಅಂದರೆ ಭೂಮಧ್ಯ ರೇಖೆಯಿಂದ ಉತ್ತರ ಧ್ರುವದ ಕಡೆಗೆ ಚಲಿಸಲು ಪ್ರಾರಂಭಿಸಿದರೆ ಅವನ ತೂಕ ಹೆಚ್ಚಾಗುತ್ತಾ ಹೋಗುತ್ತದೆ. 10ನೇ ಪ್ರಶ್ನೆ, ತಂಪಾದ ನೀರಿನ ಲೋಟದ ಹೊರಭಾಗದಲ್ಲಿರುವ ನೀರಿನ ಹನಿಗಳನ್ನು ನಾವು ನೋಡುತ್ತೇವೆ ಏಕೆಂದರೆ? ಒಂದು ತಂಪಾದ ನೀರಿನ ಲೋಟ ಇಟ್ವಿ ಅಂದರೆ ಅದ್ರ ಹೊರಗಡೆ ನಾವು ನೀರಿನ ಹನಿಗಳನ್ನು ನೋಡ್ತೇವೆ. ಏಕೆ? ಏಕೆ ಅಂದರೆ ಅದರೊಳಗಿರೋ ನೀರು ಹೊರಕ್ಕೆ ಬಂದಿರಲ್ಲ. ಏಕೆ ಅಂದರೆ ಗಾಳಿಯಲ್ಲಿನ ನೀರಿನ ಆವಿಯು ತಂಪಾದ ನೀರಿನ ಲೋಟಕ್ಕೆ ಸಂಪರ್ಕಗೊಂಡಾಗ ಅದು ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಆಗ ಹೊರಭಾಗದಲ್ಲಿ ನೀರಿನ ಹನಿಗಳ ರೀತಿ ಕಾಣುತ್ತದೆ.
11ನೇ ಪ್ರಶ್ನೆ, ಕೆಳಗಿನವುಗಳಿಂದ ಸರಿ ಅಲ್ಲದ ಹೊಂದಿಕೆಯನ್ನು ಆಯ್ಕೆ ಮಾಡಿ. ಇದರಲ್ಲಿ ತಪ್ಪಾಗಿರೋದು ಯಾವುದು ಅಂದರೆ ಅದು ಆಪ್ಷನ್ ಡಿ ಮಾತ್ರ. ಕಪ್ಪೆಗಳು ಎರಡು ಕೋಣೆಗಳುಳ್ಳ ಹೃದಯವನ್ನು ಹೊಂದಿರುತ್ತವೆ, ಇದು ತಪ್ಪು. ಏಕೆಂದರೆ ಕಪ್ಪೆಗಳು ಮೂರು ಕೋಣೆಯುಳ್ಳ ಹೃದಯವನ್ನು ಹೊಂದಿರುತ್ತವೆ, ಆದರೆ ಮೀನು ಎರಡು ಕೋಣೆಯುಳ್ಳ ಹೃದಯವನ್ನು ಹೊಂದಿರುತ್ತದೆ. ಅದೇ ರೀತಿ ಮೀನುಗಳು ಶೀತರಕ್ತ ಪ್ರಾಣಿಗಳು, ಇದು ಸರಿಯಾಗಿದೆ. ಪಕ್ಷಿಗಳು ಬಿಸಿ ರಕ್ತ ಪ್ರಾಣಿಗಳು, ಇದು ಸರಿಯಾಗಿದೆ. ಸಸ್ತನಿಗಳು ಸ್ತನ ಗ್ರಂಥಿಗಳನ್ನು ಹೊಂದಿರುತ್ತವೆ, ಇದು ಕೂಡ ಸರಿಯಾಗಿದೆ. ನೆಕ್ಸ್ಟು, ಆರ್ಥಿಕವಾಗಿ ಮುಖ್ಯವಾಗಿರುವ ಕೀಟಗಳಾದ ಜೇನುನೊಣ, ರೇಷ್ಮೆ ಹುಳು ಮತ್ತು ಅರಗು ಕೀಟ ಪ್ರಾಣಿಗಳ ಯಾವ ವಂಶಕ್ಕೆ ಸೇರುತ್ತವೆ? ಸರಿಯಾದ ಉತ್ತರ ಸಂಧಿಪದಿಗಳು, ಆರ್ಥ್ರೋಪೋಡಾ. ಜೇನುನೊಣ, ರೇಷ್ಮೆ ಹುಳ, ಅರಗು ಕೀಟ ಇವೆಲ್ಲ ಕೂಡ ಆರ್ಥ್ರೋಪೋಡಾ ವಂಶಕ್ಕೆ ಸೇರುತ್ತವೆ. ಯಾವ ಜೋಡಿಯು ಸರಿಯಾಗಿ ಹೊಂದಾಣಿಕೆಯಾಗುತ್ತದೆ? ಕೆಳಗಿನ ಯಾವುದು ಸರಿಯಾಗಿದೆ? ನೋಡಿ, ಎ ಮತ್ತು ಬಿ ಮಾತ್ರ, ಅಂದರೆ ವಿನೆಗರ್ ಅಸಿಟಿಕ್ ಆಮ್ಲ ಸರಿಯಾಗಿದೆ. ಟೊಮ್ಯಾಟೊದಲ್ಲಿ ಆಕ್ಸಾಲಿಕ್ ಆಮ್ಲ ಇರುತ್ತದೆ, ಇದು ಕೂಡ ಸರಿ. ಬಟ್ಟು ಲಿಂಬೆಹಣ್ಣಿನಲ್ಲಿ ಲ್ಯಾಕ್ಟಿಕ್ ಆಮ್ಲ, ಇದು ತಪ್ಪು. ಏಕೆಂದರೆ ಲಿಂಬೆ ಹಣ್ಣಿನಲ್ಲಿ ಇರುವುದು ಸಿಟ್ರಿಕ್ ಆಮ್ಲ. ಅದೇ ರೀತಿ ಮೊಸರು ಸಿಟ್ರಿಕ್ ಆಮ್ಲ ಅಂತ ಕೊಟ್ಟಿದ್ದಾರೆ, ಅದು ತಪ್ಪು. ಏಕೆಂದರೆ ಮೊಸರಿನಲ್ಲಿ ಇರೋದು ಲ್ಯಾಕ್ಟಿಕ್ ಆಮ್ಲ. ನೆಕ್ಸ್ಟ್, ಕೆಳಗಿನ ಯುದ್ಧಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ. ಸರಿಯಾದ ಉತ್ತರ ಆಪ್ಷನ್ 4, BADC. ನೋಡಿ, BADC ಅದೇ ರೀತಿ ನೋಡೋಣ. ಬಿ ಮೊದಲ ಕರ್ನಾಟಿಕ್ ಯುದ್ಧ ಯಾವಾಗ ನಡೀತು? 1746ರಿಂದ 1748ರವರೆಗೆ ನಡೆಯಿತು. ವಾಂಡಿವಾಶ್ ಕದನ ಯಾವಾಗ ನಡೆಯಿತು? ಜನವರಿ 22, 1760ರಂದು ನಡೆಯಿತು. ಬಕ್ಸಾರ್ ಕದನ ಯಾವಾಗ ನಡೆಯಿತು? ಅಕ್ಟೋಬರ್ 22, 1764ರಂದು ನಡೆಯಿತು. ಕೊನೆಗೆ ನೇಪಾಳ ಯುದ್ಧ ನಡೆದದ್ದು ನವೆಂಬರ್ 1, 1818ರಂದು. ನೆಕ್ಸ್ಟು, ಐತಿಹಾಸಿಕ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ. ಇದಕ್ಕೆ ಸರಿಯಾದ ಉತ್ತರ CADB. ನೋಡಿ, ಕಾಲಾನುಕ್ರಮದಲ್ಲಿ ನೋಡ್ಕೊಂತ ಹೋಗೋಣ. CADB, ಬಂಗಾಳದ ವಿಭಜನೆ ಜುಲೈ 1905ರಂದು ಬಂಗಾಳದ ವಿಭಜನೆ ಆಯಿತು. ಸ್ವದೇಶಿ ಚಳುವಳಿ ಆಗಸ್ಟ್ 1905ರಂದು ಸ್ವದೇಶಿ ಚಳುವಳಿ ಪ್ರಾರಂಭವಾಯಿತು. ಸೂರತ್ ವಿಭಜನೆ 1907ರಂದು ಸೂರತ್ ವಿಭಜನೆಯಾಯಿತು.
ಹೋಮ್ ರೂಲ್ ಲೀಗ್ 1916ರಂದು ಹೋಮ್ ರೂಲ್ ಲೀಗನ್ನು ಪ್ರಾರಂಭಿಸಲಾಯಿತು, ಆನಿ ಬೆಸೆಂಟ್ ಮತ್ತು ಬಾಲಗಂಗಾಧರ್ ತಿಲಕ್ ಅವರು. ನೆಕ್ಸ್ಟು, ಈ ಕೆಳಗಿನವರಲ್ಲಿ ಯಾರು ಮಂದಗಾಮಿ ನಾಯಕರಾಗಿರಲಿಲ್ಲ? ಸರಿಯಾದ ಉತ್ತರ ಆಪ್ಷನ್ 2, ಬಿಪಿನ್ ಚಂದ್ರಪಾಲ್ ಮತ್ತು ಸುಭಾಷ್ ಚಂದ್ರ ಬೋಸ್ ಇವರಿಬ್ಬರು ಮಂದಗಾಮಿ ನಾಯಕರಲ್ಲ. ಹಾಗಾದರೆ ಗೋಪಾಲಕೃಷ್ಣ ಗೋಖಲೆ, ಫಿರೋಜ್ ಶಾ ಮೆಹ್ತಾ, ಸುರೇಂದ್ರನಾಥ್ ಬ್ಯಾನರ್ಜಿ, ಆನಂದ್ ಮೋಹನ್ ಬೋಸ್, ದಾದಾಬಾಯ್ ನವರೋಜಿ, MG Ranade ಇವರೆಲ್ಲರೂ ಕೂಡ ಮಂದಗಾಮಿ ನಾಯಕರುಗಳು. ನೆಕ್ಸ್ಟ್, ಸರಿಯಾದ ಜೋಡಿಯನ್ನು ಗುರುತಿಸಿರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ 3 ಎ ಮಾತ್ರ, ಅಂದರೆ ಚೋಳರ ಲಾಂಛನ ಯಾವುದು? ಹುಲಿ, ಇದು ಸರಿಯಾಗಿದೆ. ಇನ್ನು ಚೇರರ ಲಾಂಛನ ಮೀನು ಅಂತ ಕೊಟ್ಟಿದ್ದಾರೆ, ಅದು ತಪ್ಪು. ಚೇರರ ಲಾಂಛನ ಬಿಲ್ಲು ಮತ್ತು ಬಾಣ. ಪಾಂಡ್ಯರ ಲಾಂಛನ ಮೀನು. ಪಲ್ಲವರ ಲಾಂಛನ ಸಿಂಹ ಮತ್ತು ನಂದಿ. I repeat, ಚೋಳರ ಲಾಂಛನ ಹುಲಿ, ಚೇರರ ಲಾಂಛನ ಬಿಲ್ಲು ಮತ್ತು ಬಾಣ, ಪಾಂಡ್ಯರ ಲಾಂಛನ ಮೀನು, ಪಲ್ಲವರ ಲಾಂಛನ ಸಿಂಹ ಮತ್ತು ನಂದಿ. ನೆಕ್ಸ್ಟು, ದಕ್ಷಿಣ ಭಾರತದಲ್ಲಿ ವಿಜಯನಗರ ಮತ್ತು ಬಹಮನಿ ಸುಲ್ತಾನ ಮನೆತನಗಳು ಸ್ಥಾಪನೆಯಾದಾಗ ದೆಹಲಿಯನ್ನಾಳುತ್ತಿದ್ದ ಸುಲ್ತಾನ ಯಾರು? ಸರಿಯಾದ ಉತ್ತರ ಮಹಮ್ಮದ್ ಬಿನ್ ತುಘಲಕ್. ನೆಕ್ಸ್ಟ್, ಹ್ಯೂಯನ್ ಸ್ಯಾಂಗ್ ಭೇಟಿ ನೀಡಿದ ಈ ಕೆಳಗಿನ ಯಾವ ಸ್ಥಳದಲ್ಲಿ ಪಲ್ಲವ ಅರಸ ನರಸಿಂಹವರ್ಮ ವಿಜಯಸ್ತಂಭವನ್ನು ಸ್ಥಾಪಿಸಿ ವಾತಾಪಿಕೊಂಡ ಎಂಬ ಬಿರುದನ್ನು ಪಡೆದುಕೊಂಡನು? ಸರಿಯಾದ ಉತ್ತರ ಬಾದಾಮಿಯಲ್ಲಿ. ನೆಕ್ಸ್ಟು, ಭಾರತದ ರಾಷ್ಟ್ರ ಲಾಂಛನವನ್ನು ಈ ಕೆಳಗಿನ ಯಾವ ಸ್ತಂಭದಿಂದ ಪಡೆಯಲಾಗಿದೆ? ಸಾರನಾಥದ ಸ್ತಂಭದಿಂದ. ನೆಕ್ಸ್ಟು, ಪ್ರಾಗೈತಿಹಾಸಿಕ ಕಾಲದ ಯಾವ ಹಂತದಲ್ಲಿ ಮಾನವ ಕ್ವಾರ್ಟ್ಸೈಟ್ ಶಿಲೆಯನ್ನು ಬಳಸುತ್ತಿದ್ದ? ಮಾನವ ಕ್ವಾರ್ಟ್ಸೈಟ್ ಶಿಲೆಯನ್ನು ಬಳಸುತ್ತಿದ್ದ ಯುಗ ಯಾವುದು? ಹಳೆಯ ಶಿಲಾಯುಗದಲ್ಲಿ ಕ್ವಾರ್ಟ್ಸೈಟ್ ಶಿಲೆಯನ್ನು ಬಳಸುತ್ತಿದ್ದ. ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿರಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆರ್ ಎರಡೂ ಸರಿ. ನೋಡಿ, ಎ ಉತ್ತರ ಮೇರೂರು ವೈಕುಂಠ ದೇವಸ್ಥಾನದ ಗೋಡೆಯ ಮೇಲೆ ಎರಡು ಶಾಸನಗಳಿವೆ. ಉತ್ತರ ಮೇರೂರು ವೈಕುಂಠ ದೇವಸ್ಥಾನದ ಗೋಡೆಯ ಮೇಲೆ ಎರಡು ಶಾಸನಗಳಿವೆ, ಇದು ಸರಿ. ಮೊದಲ ಶಾಸನ ಗ್ರಾಮ ಸಭೆಯ ನೀತಿ ನಿಯಮ ಒಳಗೊಂಡಿದೆ. ಎರಡನೆಯ ಶಾಸನ ಸುಧಾರಿತ ನೀತಿ ನಿಯಮ ಒಳಗೊಂಡಿದೆ, ಇದು ಕೂಡ ಸರಿಯಾಗಿದೆ.
ನೆಕ್ಸ್ಟು, ಪ್ರಸ್ತುತ ಈ ಕೆಳಕಂಡವುಗಳಲ್ಲಿ ಯಾವುದು ಮೂಲಭೂತ ಹಕ್ಕು ಅಲ್ಲ? ಸರಿಯಾದ ಉತ್ತರ ಆಸ್ತಿಯನ್ನು ಹೊಂದುವುದು. ಇದು ಮೂಲಭೂತ ಹಕ್ಕು ಅಲ್ಲ. ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ವರ್ಗೀಕರಣದ ಪ್ರಕಾರ ಮೀನುಗಳ ಗುಂಪಿಗೆ ಸೇರುವುದಿಲ್ಲ? ಸರಿಯಾದ ಉತ್ತರ ನಕ್ಷತ್ರ ಮೀನು. ಟ್ಯಾಕ್ಸೋನೋಮಿಕಲಿ ಸ್ಟಾರ್ ಫಿಶ್ ಮೀನುಗಳ ಗುಂಪಿಗೆ ಸೇರುವುದಿಲ್ಲ. ಶಬ್ದವು ಯಾವ ಮಾಧ್ಯಮದ ಮೂಲಕ ಪ್ರಸಾರವಾಗುತ್ತದೆ? ಸರಿಯಾದ ಉತ್ತರ ಘನ, ದ್ರವ ಮತ್ತು ಅನಿಲ ಮಾಧ್ಯಮದ ಮೂಲಕ. ಬಟ್ಟು ನಿರ್ವಾತದಲ್ಲಿ ಶಬ್ದ ಪ್ರಸಾರ ಆಗಲ್ಲ. ಘನ, ದ್ರವ ಮತ್ತು ಅನಿಲದಲ್ಲಿ ಶಬ್ದ ಪ್ರಸಾರ ಆಗುತ್ತದೆ. CNG ಇದರ ವಿಸ್ತೃತ ರೂಪ ಏನು? Compressed natural gas. ಈ ಕೆಳಕಂಡವುಗಳಲ್ಲಿ ಯಾವ ಅನಿಲವನ್ನು ಸಸ್ಯಗಳು ಉಸಿರಾಡುತ್ತವೆ? ಆಮ್ಲಜನಕವನ್ನು. ಈ ಕೆಳಗಿನವುಗಳಲ್ಲಿ ಯಾವುದು ಮರುಬಳಕೆ ಮಾಡಬಹುದಾದ ಶಕ್ತಿಯ ಮೂಲಕ್ಕೆ ಉದಾಹರಣೆಯಾಗಿದೆ? ಸೌರಶಕ್ತಿ. ಜಡತ್ವದ ನಿಯಮ ಈ ಕೆಳಗಿನ ಯಾವುದರಲ್ಲಿ ಹೆಚ್ಚಾಗಿರುತ್ತದೆ? ಲಾರಿಯಲ್ಲಿ. APAAR, Automated Permanent Academic Account Registry. APAAR ಅಂದ್ರೇನು? Automated Permanent Academic Account Registry ಅಂತ. ಈ ಅಪಾರ್ ID ಯಾವುದಕ್ಕೆ ಸಂಬಂಧಿಸಿದೆ? ಸರಿಯಾದ ಉತ್ತರ ಒಂದು ದೇಶ ಒಂದು ವಿದ್ಯಾರ್ಥಿಗೆ ಸಂಬಂಧಿಸಿದೆ.